Karnataka ರಾಜ್ಯದಾಗ ಈ ಸರ್ಕಾರ ಬಂದ ಮೇಲೆ ಸ್ವಲ್ಪ ಹಿಂದೂ ಮುಸ್ಲಿಮ ಬೆಂಕಿ ಹಾಕೋದು ಕಡಿಮೆ ಆಗೈತಲ್ರಿ. ಭಾಳ ದೈನಂದಿನವಾಗಿ ನೋಡಾಕತ್ತಿದ್ರಿ ನೀವು ನಾಲ್ಕು ವರ್ಷ ಬಿ ಜೆ ಪಿ ಸರ್ಕಾರ ಇದ್ದಾಗ ದೈನಂದಿನವಾಗಿ ಬೆಂಕಿ ಉಗುಳು ಅಂತ ಹಿಂದೂ ಮುಸ್ಲಿಂ ಬಿಟ್ಟರೆ ಮತ್ತೆ ಬೇರೆ ಏನೂ ಮಾಡತ್ತಿರ್ಕಿಲ್ಲ. ಆದರೆ ನಾವೊಂದು ಇವತ್ತು ಮಾತು ಏನು ಹೇಳ್ತೀನಿ, ಯಾರು ಶರಣರು ಮತ್ತು ಸೂಫಿ ಸಂತರ ನೆರಳಿನಲ್ಲಿ ಶರಣರ ವಾಣಿಯಂತೆ ಸೂಫಿ ಸಂತರ ಆಶೀರ್ವಾದದಂತೆ ಯಾರು ನಡೀತೀರಿ, ಕರ್ನಾಟಕದಲ್ಲಿ ಯಾವುದೇ ಜಾತಿ ಗಲಭೆ ಆಗೋದಿಲ್ಲ. ಈ ಮನೆ ಮನೆ ಬಂದಾರ ನೋಡ್ರಿ ಸೋಂಗ ಹಾಕೊಂಡು, ಹೆಂಗೆ ಸೋಂಗ ಹಾಕೊಂಡು ಏನೇನು ಅಡ್ಡ ದಿಡ್ಡಿ ಮಾಡ್ಕೊತ ಬರ್ತಾರ. ಅದರ ಸಲುವಾಗಿ ಇವತ್ತು ನಾನು ವಿಜಾಪುರದ ಒಂದು ಸುದ್ದಿ ತೊಗೊಂಬಂದೇನೆ. ಇದೇ ಬಸನಗೌಡಾ ಪಾಟೀಲ್ ಯತ್ನಾಳನ ಇತಿಹಾಸ ಸಾಮ್ರಾಜ್ಯ ಒಬ್ರು ಹೇಳ್ಯಾರ ನೋಡ್ರಿ ಅಲ್ಲೇ ಬಿಜಾಪುರದವ್ರ. ಯಾವ ರೀತಿ ಯತ್ನಾಳ ನಾ ದುಡ್ಡು ತಿನ್ನಂಗಿಲ್ಲ, ನಾ ಭ್ರಷ್ಟಾಚಾರ ಮಾಡಂಗಿಲ್ಲ, ನಾನು ಬಹಳ ಕ್ಲೀನ್, ನಾನು ಕನ್ನಡಿ, ನಾನು ತೆರೆದ ಹೃದಯ, ನಾನು ಹಿಂದೂ ಧರ್ಮದವ, ಹಿಂದೂ ಧರ್ಮದ ಸಿದ್ಧಾಂತವನ್ನು ಅಳವಡಿಸಿಕೊಂಡವ. ಎಲ್ಲೈತಿ ಯತ್ನಾಳ ಸಾಹೇಬ್ರೆ ನಿಮ್ಮ ಹಿಂದುತ್ವ? ನಿಮ್ಮ ಜನ್ಮವನ್ನು ಜಾಲಾಡಿದ ಆ ವ್ಯಕ್ತಿ ಅದೇ ವಿಜಾಪುರದ ವ್ಯಕ್ತಿ, ಅವನು ಹಿಂದೂ, ಅದೇ ನಾಯಕ ಅದಾನ. ಇನ್ನು ಮುಂದೆ ಅವನೇ ನಿಮ್ಮನ್ನು ಸೋಲಿಸಲಕ ತಯಾರಾಗಿ ನಿಂತಾನ. ಏನು ಆಟ ನಡೆಯಂಗಿಲ್ಲ ನಿಮ್ಮದ. ನಾವು ಗೋಶಾಲೆ ಮಾಡಿದೀವಿ, ಗೋಶಾಲೆಗೆ ದುಡ್ಡು ಕೊಡ್ರಿ ಅಂದ್ರೆ ಆ ಮೂಕ ಪ್ರಾಣಿಗಳಿಗೂ ಸಹಿತ ನಿಮ್ಮ ಭ್ರಷ್ಟದ ಹಣವನ್ನು ಅಲ್ಲಿ ಹಾಕ್ತೀರಿ ಅಂದ್ರೆ ಈ ಬಸನಗೌಡಾ ಪಾಟೀಲ್ ಯತ್ನಾಳ್ ನಿಮ್ಮ ಜನ್ಮ ಜಾಲಾಡಿದಂಥ ಆ ಅದೇ ಬಿಜಾಪುರದ ಆ ವ್ಯಕ್ತಿಯ ವಿಡಿಯೋ ಹಾಕಾಕತ್ತೇನೆ, ಅದನ್ನು ನೋಡ್ರಿ. ಇವತ್ತು ಭಾರತೀಯ ಜನತಾ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಸೋಲು ಅನುಭವಿಸಬೇಕಾದ್ರೆ ನೈತಿಕ ಹೊಣೆ ಹೊರಬೇಕಾಕೈತಿ ಇದೇ ಬಸನಗೌಡಾ ಪಾಟೀಲ್ ಯತ್ನಾಳ. ಅದು ಭಾರತದ high command B J P ಸಹಿತ ವಿಚಾರ ಮಾಡೈತಿ. ರಾಜ್ಯದಲ್ಲಿ ನೂರ ಮೂವತ್ತು ಸ್ಥಾನ ಬಿ ಜೆ ಪಿಯು ಬರ್ತಿದ್ದು, ಆದರೆ ಬೆಂಕಿ ಮಾತಾಡೋದ್ರಿಂದ ನಮಗೆ ಮೈನಸ್ ಆಗೈತಿ. ಇಂಥ ಬಸನಗೌಡಾ ಪಾಟೀಲ್ ಯತ್ನಾಳ್ರಿಂದನ ನಮಗೆ ಐವತ್ತು ಸೀಟ್ ಹಾಳಾಗ್ಯಾವ ಅನ್ನೋದು ಕೋರ್ ಕಮಿಟಿ ಲೆಕ್ಕ ತೆಗೆದ ಹೈಕಮಾಂಡ್ಗೆ ಕಳಿಸೈತಿ. ಇನ್ನು ಏನು ನಡೆಯುವುದಿಲ್ಲ ಮಾತುಗಳು ಕೃತಿಗಳು. ಇವತ್ತು ಸೂಫಿ ಸಂತರ ನಾಡಿನಲ್ಲಿ ಹುಟ್ಟಿ ಶರಣರ ಮತ್ತು ಸೂಫಿ ಸಂತರ ಅನುಷ್ಠಾನ ಮತ್ತು ಅವರ ತತ್ವ ಸಿದ್ಧಾಂತದಂತೆ ನಡೆದರೆ ಮಾತ್ರ ಇವತ್ತು ಮುಕ್ತಿ. ಮುಸಲ್ಮಾನನನ್ನ ಮುಸಲ್ಮಾನ ಅಂತ ನೋಡಬೇಡ್ರಿ, ಮನುಷ್ಯ ಅಂತ ನೋಡ್ರಿ. ಹಿಂದೂ ಅನ್ನ ಹಿಂದೂ ಅಂತ ನೋಡಬೇಡ್ರಿ, ಅವನನ್ನ ಮನುಷ್ಯನಂತ ನೋಡ್ರಿ. ನೀವು ಎಲ್ಲರೂ ಇವತ್ತು ಎಂತೆಂಥ ಅಂತರಿಕ್ಷ ಯಾನದಲ್ಲಿ ನೀವು ಹೋದ್ರಿ, ಏನೇನೋ ಸೈಂಟಿಸ್ಟ್ ಎಲ್ಲ ತಯಾರು ಮಾಡಿತು ಆಧುನಿಕ ಜಗತ್ತು. ಆದರೆ ಇದೇ ಯಾವುದೇ ಮನುಷ್ಯನ ರಕ್ತದಿಂದ ನೀವು ಇದೇ ಜಾತಿ ಅಂತ ರಿಸರ್ಚ್ ಮಾಡಿದ ಉದಾಹರಣೆ ಎಲ್ಲಾದರೂ ಐತ್ರಿ? ಇದನ್ನು ಬಸನಗೌಡಾ ಪಾಟೀಲ್ ಯತ್ನಾಳ್ ತಿಳ್ಕೊಬೇಕು. ಯಾವ ಜಾತಿ ಯಾವ ರಗತದಲ್ಲಿ ಇಲ್ಲ ಈ ರಿಸರ್ಚ್ ಮಾಡುವಂಥ ಎಲ್ಲರೇ ಬಸನಗೌಡಾ ಪಾಟೀಲ್ ಯತ್ನಾಳ್ ಸಂಶೋಧನೆ ಮಾಡುವಂಥ ವಿಜ್ಞಾನಿ ಇದ್ರೆ ಮಾತ್ರ ಇದಕ್ಕೆ ತಲೆ ಹಾಕಿ ಕೈ ಹಾಕಬೇಕು. ಯಾವ ಜಾತಿ ಯಾವ ಮನುಷ್ಯನ ರಕ್ತದಲ್ಲಿ ಈ ಜಾತಿಯವನದಾನ, ಅವ ಹಿಂದೂ ಅದಾನ, ಮುಸಲ್ಮಾನ ಅದಾನ, ಲಿಂಗಾಯತ ಅದಾನ, ಬ್ರಾಹ್ಮಣ ಅದಾನ ಅಂಥೇಳಿ ಆ ರಕ್ತದ ಆಧಾರದ ಮೇಲೆ ಜಾತಿ ಹುಡುಕ್ತೀರಿ.
ಯಾಕೆ ಬೆಂಕಿ ಹಚ್ಚು ಮಾತಾಡಕತ್ತೀರಿ? ಶಾಂತಿ ನೆಮ್ಮದಿಯಿಂದ ಬದುಕಾಕತ್ತೇವೆ ಕರ್ನಾಟಕದಲ್ಲಿ. ಈಗ ಆರು ತಿಂಗಳಿಂದ ಎಲ್ಲರೂ ಶಾಂತವಾಗಿದಾರ. ಹಿಂದೂ ಮುಸ್ಲಿಂ ಕೂಡಿ ಗಣಪತಿ ಆಚರಣೆ ಮಾಡಿದರು, ಭಾವೈಕ್ಯತೆ ಸಂಕೇತಗಳನ್ನ ಮಾಡಿದರು. ಈದ್ ಮಿಲಾದದಲ್ಲಿ ಹಿಂದೂ ಮುಸ್ಲಿಮರು ಭಾಗವಹಿಸಿ ಇವತ್ತು ಕರ್ನಾಟಕ ರಾಜ್ಯದ ಒಂದು ಶಾಂತಿಯ ಸಂಕೇತವನ್ನು ಹಾರಿಸಿದರು. ಇದೇ ಗಣಪತಿ ಉತ್ಸವ ವಿಸರ್ಜನೆ ಟೈಮದಲ್ಲಿ ಅದೇ ಈದ್ ಮಿಲಾದ್ ಹಬ್ಬ ಬಂದ ತಕ್ಷಣ ಮುಸಲ್ಮಾನರು ತ್ಯಾಗ ಬಲಿದಾನದ ಮನೋಭಾವನೆ ಉಳ್ಳವರು ನೇರವಾಗಿ ಗಣಪತಿ ವಿಸರ್ಜನೆಗೆ ಅನುವು ಮಾಡಿಕೊಟ್ಟು ನಾಲ್ಕು ದಿನ ನಾವು ಈದ್ ಮಿಲಾದನ್ನು ಮುಂದಕ್ಕೆ ಹಾಕ್ತೀವಿ, ಗಣಪತಿ ವಿಸರ್ಜನೆ ಬಹಳ ವಿಜೃಂಭಣೆಯಿಂದ ಮಾಡ್ರಿ. ಇದೇ ಭಾವೈಕ್ಯತೆಯ ಸಂಕೇತ. ಇದೇ ಹುಬ್ಬಳ್ಳಿಯಲ್ಲಿ ನೋಡ್ರಿ, ಒಂದೇ ಗಣಪತಿ ವಿಸರ್ಜನೆ ಟೈಮದಲ್ಲಿ ಹಿಂದೂ ಮುಸ್ಲಿಮದ ಧ್ವಜ ಹಾರಾಡಿತು. ಇದು ಎಷ್ಟು ಸಂಕೇತ ಸಾರಾಕತೈತಿ. ಆದ್ರೆ ಅಂಧಭಕ್ತರಿಗೆ ಬೆಂಕಿ ಆಗಾಕತೈತಿ. ಯಾಕಂದ್ರೆ ಬಾಡಿಗೆ ಕೊಡೋರು ಬೇಕಿರಲ್ಲ, ನಾಳೆ ಬಾಡಿಗೆ ಭಾಷಣ ಬಾಡಿಗೆ ಬೆಂಕಿ ಹಚ್ಚು ಕೆಲಸ ಮಾಡೋ ಸಲುವಾಗಿ ಅವ್ರಿಗೇನು ದಂಧೆ ಬಂದಾಗೋದಿರಲ್ಲ. ಆ ದಂಧೆ ಬಂದಾಗೋ ಸಲುವಾಗಿ ಹಿಂದಿ ಮುಸಲ್ಮಾನರು ಸಮಾನ ಮನಸ್ಕರು. ಇವತ್ತು ನೀವೆಲ್ಲ ಒಂದಾಗ್ರಿ, ಎಲ್ಲರೂ ನೀವು ಒಂದಾದ್ರಂದ್ರೆ ಇಂಥ ಅಂಧಭಕ್ತಿಯ ಜನ, ಇಂಥ ಚೈತ್ರಾನಂತ ಜನ, ಇಂಥ ಈ ಹಿಂದೂ ಮುಸ್ಲಿಂ ಬೆಂಕಿ ಹಚ್ಚುವಂಥ ರಾಜಕೀಯ ನಾಯಕರಿಗೆ ತಿಲಾಂಜಲಿ ಕೊಡುವ ಸಲುವಾಗಿ ಸೂಫಿ ಶರಣರು ಮತ್ತು ಸೂಫಿ ಸಂತರ ನೆರಳಿನಲ್ಲಿ ನಾವೆಲ್ಲರೂ ಒಂದಾಗೋಣಲ್ರಿ. ಕರ್ನಾಟಕದ ಮಹಾಜನತೆ ಇದೊಂದು ವಿನಂತಿ ಮುಖಾಂತರ ಹೇಳಾಕತ್ತೀನಿ. ಇವತ್ತು ನೀವು ದೇಶ ಜಗತ್ತಿನ ವಿದ್ಯಮಾನಗಳನ್ನು ನೋಡ್ರಿ, ಜಗತ್ತು ಎಲ್ಲ ಕಡೆ ಮುಂದೆ ಹೊಂಟೈತಿ. ನಾವ ಇನ್ನೂ ಹಿಂದೂ ಮುಸ್ಲಿಂ ಯಾಕೆ ಬಡ್ದಾಡಕತ್ತೀವಿ? ಜಪಾನ್ ಅಮೇರಿಕಾದಲ್ಲಿ ನೋಡ್ರಿ, ಹಿಂದೂ ಮುಸ್ಲಿಂ ಜಗಳಿಲ್ಲ. ಭಾರತದಲ್ಲಿ ಹಿಂದೂ ಮುಸ್ಲಿಂ ಜಗಳ ಹಚ್ಚಾಕತ್ತಾರ. ಆ ಹಿಂದೂ ಮುಸ್ಲಿಂ ಜಗಳ ಹಚ್ಚವ್ರನ್ನ ಬೇರೆ ಸಮೇತ ಕಿತ್ತು ಒಗೆಯುವ ಸಲುವಾಗಿ ಇಂದಿನ ಯುವಕರೇ ಭಾರತದ ಭವಿಷ್ಯದ ಬುನಾದಿ. ನಾವೆಲ್ಲರೂ ಒಂದಾಗುಣ್ರಿ. ಶರಣರ ನಾಡಿನಂತೆ ನಡೆಯೋಣ, ಶರಣರ ನುಡಿಯಂತೆ ನಡೆಯೋಣ, ಸೂಫಿ ಸಂತರ ಆಶೀರ್ವಾದದಂತೆ ನಡೆಯೋಣ. ಅಂದರೆ ಮಾತ್ರ ನಮಗೆ ಮುಕ್ತಿ. ಹಂಗಾದ್ರೆ ಕಡಕ ಕಾಕ ಜವಾರಿ ಕಾಕ ಏನು ಹೇಳ್ತಾನೆ ಈ ಸುದ್ದಿ ಬಗ್ಗೆ ನಿಮಗೆ ಹೆಂಗೆ ಅನಿಸೈತಿ? ನೀವು ಕಮೆಂಟ್ ಮುಖಾಂತರ ನನಗೆ ತಿಳಿಸ್ರಿ. ಲೈಕ್ ಮತ್ತು ಶೇರ್ ಮಾಡ್ಕೊತ ಹೋಗ್ರಿ. ನಂಬರ್ ಒನ್ ಚಾನಲ ಸಿದ್ಧಾಂತ ಮತ್ತು ಭಾವನಾತ್ಮಕ ಸಂಬಂಧದ ಭಾವೈಕ್ಯತೆಯ ಸಂಕೇತ ಇದೇ ನಂಬರ್ ಒನ್ ಚಾನಲ್. ಹಂಗಾದ್ರೆ ಬಸನಗೌಡಾ ಪಾಟೀಲ್ ಯತ್ನಾಳ ಬಗ್ಗೆ ಇತಿಹಾಸ ಹೇಳಿದ ವಿಡಿಯೋ ಹಾಕಬೇಕಿರಲ್ಲ, ಅದನ್ನು ಮಾತ್ರ ನೋಡ್ರಿ, ತಿಳಿಸ್ರಿ ನನಗೆ. ಮತ್ತೊಂದು ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.
ಟ್ರಾನ್ಸ್ಫರ್ ಐದು ಪೈಸೆ ತಿನ್ನೋದಿಲ್ರಿ ನಾ ಆತ ಹಿಂಗೆ ಭಾಷಣ ಮಾಡ್ತಾನ. ಇವ ಹ್ಯಾಂಗೆ ಆರಿಸಿ ಬಂದಾನ ಗೊತ್ತದ, ಅದು ನಾ ಕೊಟ್ಟಿದ್ದ ಐಡಿಯಾನೇ. ಹಾಂ, ಇಪ್ಪತ್ತೈದು ಸಾವಿರ ಓಟ್ ಎಲ್ಲಿ ತೊಗೊಂಬಂದ್ರು, ಎಲ್ಲಿ ಹಾಕಿದ್ರು? ಇನ್ನು ಮ್ಯಾಗ ಎಲ್ಲರೇ ಸ್ಟೇಜ್ ಮ್ಯಾಗ ಯಾವರೇ ಸುಮ್ಮನೆ ನಗತಾರ, ಬಕೆಟ್ ಹೊಡ್ಯೋರು ಹಿಂಗೆ ಮಾಡ್ತಾರತ್ತಂದ್ರೆ ಇವು ಎಲ್ಲರೇ ಬಾಯಿ ಬಿಚ್ಚಿದಪ್ಪ ಅಂತಂದ್ರೆ ನಾ ಸುಮ್ ಕುಂದ್ರದಿಲ್ಲ. ಇನ್ನು ಇವನು ಜಾತಕನೇ ಜಾಲ ಆಡಿಸ್ಬಿಡ್ತೀನಿ. ಬರಲಿ ಅವನು ಸಿದ್ದೇಶ್ವರ ಗುಡಿಗೆ ಬರಲಿ, ನಾನು ಸಿದ್ದೇಶ್ವರ ಗುಡಿ. ಆ ಬಕೆಟ್ ಹಿಡೋರು ಕಮೆಂಟ್ ಹಾಕ್ಸೋದು ಅದು ಬಿಡತ್ ಹೇಳ್ರಿ. ಇವ ಎಟ್ಟು ಎ ಗ್ರೇಡ್ ಗಂಡಸದನ್ ಗೊತ್ತದ ನನಗೆ, ಏನು ಬಾ ಅಂತ ಹೇಳ್ರಿ. ಸಿದ್ದೇಶ್ವರ ಗುಡಿಗೆ ಬರಲಿ, ನೀರು ಹಾಕೋದು. ಇವ ಇವು ಎಲ್ಲ ಮಾಡ್ಯಾನಂತ ನಾ ಹೇಳ್ತೀನಿ. ಹಾಂ, ಅವ ಮಾಡಿಲ್ಲ ತಂದು ಮುಟ್ಲ್ಯಾಕ.
ಇದೇನು ನಾಮ ಹಚ್ಕೊಳ್ಳೋದು ಇದು ಈಗಿಂದಲ್ಲ, ಒಂದು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ನಾನು ನಾಮ ಹಚ್ಕೋತೆ ಬಂದೀನಿ. ನಾ ಏನು ಅಧಿಕಾರ ಆಶಯಕ್ಕೆ ಜಾಳಗಿ ಟಪ್ಗೆ ಹಾಕೊಂಡು ನಮಾಜ್ ಬಿದ್ದು ಸುರ್ಕುಂಬ ಹಂಚಿಲ್ಲ. ಆ ಅವಾಗ ಎಲ್ಲಿ ಹೋಗಿತ್ತು ಇವರು ಹಿಂದುತ್ವ? ಅವಾಗ ಎಲ್ಲಿ ಈಗ ಎಲ್ಲ ಕತಿ ಹೇಳ್ತಾರೆ, ಉದ್ದು ಕುಂಕುಮ ಹಚ್ಕೊಂಡವ್ರು, ಗುಂಡು ಕುಂಕುಮ ಹಚ್ಕೊಂಡ್ರು. ಆದ್ರೆ ಗಂಡಸೂರ ನಾ ಯಾರಿಗೆ ಹುಡುಗರಿಗೆ ಹಾಯ್ ಡಾರ್ಲಿಂಗ್ ಹಲೋ ಡಾರ್ಲಿಂಗ್ ಅಂತ ಮಾತಾಡೋದಿಲ್ಲ. ನಾ ಏನು ಮಾತಾಡ್ತೀನಿ ಅವ್ರಿಗೆ ಏನದಲ್ಲ, ಈಗ ನಾ ಏನು ಮಾತಾಡತ್ತೀನಿಲ್ಲ ಅದಕ್ಕೆ ನಾ ಬದ್ದದೀನಿ. ಇವು ಯಾರು ಹಿಂದೆ ಬಕೆಟ್
ಒಂದು ರಾಮ ಹೆಸರಿನಾಗಿ ಒಂದು ಗಣಪತಿ ಹೆಸರಿನಾಗಿ ಇದು ಮಾಡಕತ್ತಾರ ಅಂತ ಹೇಳಕತ್ತಾರ.
ಈಗ ಈಗ ಅದ್ರ ಬಗ್ಗೆ ಏನು ಹೇಳ್ಬೇಕ್ರಿ? ಈಗ ಏನಾಗ್ಬಿಡ್ತದ, ಅವು ಹೇಳಕ್ಕೆ ನಿಂತವಪ್ಪ ಅಂತಂದ್ರೆ ಕದ್ದಿಗೆ ಮೂಲೆ ಆಗ್ತದೆ. ಇವತ್ತಿಗೆ ಅವ್ರಿಗೇನು ತೊಂದರೆ ಅದ ಗೊತ್ತಿಲ್ಲ. ನಮ್ಮ ಅಂಥ ಶಾಸಕರು ಸಿಕ್ಕಾರ, ತೆಲಿಗೆ ನಾಲ್ಗೆ ಕನೆಕ್ಷನ್ ಇಲ್ಲ ಅವ್ರಿಗೆ. ಏನು ಮಾತಾಡ್ತಾರೋ ಏನು ಸುದ್ದಿ ಕೇಳಿದೆ ನಾನು, ಒಂದು ನಾಲ್ಕೈದು ವಿಡಿಯೋ ಬಂದವು, ನೀವು ಕೇಳೋದ್ರಾಗೂ ಏನು ತಪ್ಪಿಲ್ಲ. ಆದ್ರೆ ರಾಮನವಮಿ ಮಾಡ್ತಾರೆ, ರಾಮನವಮಿ ಇವೇ ನಮ್ಮೆಲ್ಲ ಇದು ಬಳಗ ಇದೆ, ಎಲ್ಲ ಟೀಮ್ ಒಟ್ಟರು ಕೂಡ ರಾಮನವಮಿ ಮಾಡ್ತೀವಿ. ರಾಮನವಮಿ ಮಾಡಿ ರೊಕ್ಕ ಎತ್ತೀವತ್ತ, ಯಾರ್ಯಾರು ಯಾರು ಯಡಿಯೂರಪ್ಪ ರೊಕ್ಕ ಕೊಡ್ತಾನತ್ತ, ನಮ್ಮ ನಿರಾಣಿ ರೊಕ್ಕ ಕೊಡ್ತಾರತ್ತ, ಆ ರೊಕ್ಕದಲ್ಲೇ ನಾವು ಚೈನಿ ಮಾಡ್ತೀವತ್ತ, ಏನೇನೋ ಹುಚ್ಚುಚ್ಚಾರ ಮಾತಾಡ್ತಾರೆ. ಆದ್ರೆ ನನಗೆ ನನ್ನ ಮ ಬ್ರದರ್ ಮನೆ ಕಟ್ಲಾಕ್ ತೆಗ್ದೀನಿ, ಅದ್ರದ್ದು ವಿಷಯ ಬತ್ತು, ಏನೇ ಮನೆ ಈಗ ರೊಕ್ಕ ಹೊರಗೆ ತೆಗಿಯಾಕತ್ತಾರ ಹಂಗೆ ಹಿಂಗತ್ತಂದು. ಹಂಗೇನ್ರ ಇತ್ತಂದ್ರೆ ಆ ರಾಮನೇ ನೋಡ್ಕೊಳಕ್ಕೆ. ಯಾಕಂದ್ರೆ ಈಗ ನನಗೆ ಅದು ತಿಳಿಯಲಾಗ್ಯದ, ಇವರು ಗುಂಡು ಕುಂಕುಮ ಉದ್ದು ಕುಂಕುಮ ಅಂತಂದು ಕಿಶಿಂದ ಆರೋಪ ಮಾಡ್ತಾರೆ. ಖರೆ ಅದು ಆರೋಪ ಅವರು ಜಾಳಗಿ ಟೊಪ್ಪಿಗೆ ಮುಸುಲ್ರಿಗೆ ಬೈಲ್ಯಾಕ ನಮ್ಗೇನು ಅಬ್ಜೆಕ್ಷನ್ ಇಲ್ಲ. ಈ ಹಿಂದೂಗಳಿಗೆ ಬೈಯಾಕತ್ತಾರಂದ್ರೆ ನಾವೇನು ಅಂತ ಪಾಪ ಮಾಡೀವಪ್ಪ ರಾಮನವಮಿ ಮಾಡಿ? ಹಾಂ, ರಾಮನವಮಿ ರಾಮನ ಹಬ್ಬ ಆಚರಣೆ ಮಾಡ್ತೀವಿ. ಏನು ರಾಮ ಮುಸುಲ್ರ ಅಂದಾನ ಗೊತ್ತಿಲ್ಲ, ನಾ ಮುಸುಲ್ರ ಅಂದಿನ ಗೊತ್ತಿಲ್ಲ, ಹಂಗೆ ಹೇಳ್ಕೊತಿರ್ತಾರೆ. ಅವ್ರಿಗೆ ಏನು ಅದ್ರ ಬಗ್ಗೆ ಹೆಚ್ಚು ಕಮೆಂಟ್ ಮಾಡೋದು ಸರಿಯಲ್ಲ. ಯಾಕಂದ್ರೆ ಈಗ ಕೆಲವೊಂದು ವಿಷಯ ಹೆಂಗಿರ್ತಾವಪ್ಪ ಅಂತಂದ್ರೆ, ಈಗ ನೋಡ್ರಿ ನಮ್ಮ ಮನೆ ಕಟ್ಟಡ ಸುತ್ತ ನಾವು ರಾಮನವಮಿ ಅದ್ರದ್ದು ಏನಾರ ಒಂದು ರೂಪಾಯಿ ನಾವು ಅವ್ರ ಮೆರವಣಿಗೆದು ರೊಕ್ಕ ಅಂತ ನಾವು ಕೈಲಿ ಹಾಕ್ತೀವಿ ಸ್ವತಃ. ಇಲ್ಲೇ ನಮ್ಮ ರ ಪಾಪ ಎಂಟೆ ನಾಲ್ಕು ನಾಲ್ಕು ದಿವ್ಸಗಟ್ಲೆ ಹೋಗಿ ಹೈದರಾಬಾದ್ಗೆ ಹೋಗಿ ಮೂರ್ತಿ ತೊ ತೊಗೊಂಬಂದಾರೆ ಎಲ್ಲ ಕಾರ್ಯಕರ್ತರು. ಎಲ್ಲ ನಮ್ಮ ಮೇನ್ ಗಡನೇ ಇಲ್ಲಿ ಕುಂಬಾರಓಣಿ, ಜೋರಾಪುರ ಪೇಟೆ, ಈ ಕಡೆ ಗ್ಯಾಂಗ್ ಬೋಡಿ, ಇವು ಎಲ್ಲ ನಮ್ಮ ಈ ಕಡೆ ಎಲ್ಲ ಟೀಮ್ ಒಟ್ಟರು ಕೂಡ ಹೋಗಿ ಆಚರಣೆ ಮಾಡ್ತೀವಿ. ಪ್ರತಿ ಮನೆ ಮನೆಗೆ ಪಟ್ಟಿ ಹತ್ತೀವಿ. ಯಾಕಂದ್ರೆ ರಾಮನ ಒಬ್ಬನೇ ಮಾಡ್ಬೋದು, ರಾಮನ ಮೆರವಣಿಗೆ ಒಬ್ಬನೇ ಮಾಡ್ಬೋದು, ಆದ್ರೆ ನಮ್ಮದ ಅನ್ಸೋದಿಲ್ಲ. ಈಗ ರಾಮ ಮಂದಿರ ಕಟ್ಟಬೇಕಾದ್ರೆ ಪ್ರತಿ ಮನೆ ಮನೆಗೆ ಹೋಗಿ ನಾವು ಐದೈದು ರೂಪಾಯಿ ಹತ್ತು ಹತ್ತು ರೂಪಾಯಿ ಹಿಂಗೆ ಗೊಳೆ ಮಾಡಿದೆವು. ಯಾಕಂದ್ರೆ ಈಗ ಒಬ್ರು ಅಂಬಾನಿ ಮನೆ ಅದಾರಲ್ಲ, ಅವ್ರು ಒಬ್ಬರೇ ಕಟ್ಟಿದ್ರೆ ಅಂಬಾನಿ ಮಂದಿರ ಆಗ್ಬಿಡ್ತಿತ್ತು, ರಾಮ ಮಂದಿರ ಆಗ್ತಿದ್ದಿಲ್ಲ. ಅದಕ್ಕೆ ಪ್ರತಿ ಮನೆದಿಂದ ಇದು ನಮ್ಮ ಮಂದಿರಪ್ಪ ಅಂತಂದು ಇದು ನಮ್ಮ ಮೆರವಣಿಗೆ ರಾಮನವಮಿ ಉತ್ಸವ ಅಂತಂದ್ರೆ ಅವ್ರದ್ದು ಏನು ಪ್ರಾಬ್ಲಮ್ ಅದ ಅಂತಂದ್ರೆ, ಒಬ್ಬ ಈ ಜುಜುಬಿ ಕಾರ್ಪೊರೇಟರ್ ಇಟ್ಟು ಮಂದಿ ಕುಗು ಸೇರಿಸಿ ಮೆರವಣಿಗೆ ಮಾಡ್ತಾನ, ನನಗೆ ಕರೆಯಂಗಿಲ್ಲ ಅಂತ ಅನ್ನೋದು. ಹಿಂದಕ್ಕೆ ಅದೇ ಮೆರವಣಿಗೆ ಒಳಗೆ ಅವ್ರು ಜೆಂಡ ಹಿಡ್ಕೊಂಡು ಕುಣಿದಾಡೆ ಅವರು ಎಮ್ ಎಲ್ ಎ ಆಗ್ಯಾರ, ಅದು ಅವ್ರು ಮರಿಬಾರ್ದು. ಆದ್ರೆ ರಾಮನ ಮ್ಯಾಗ.
ಅವ್ರು ನನ್ನ ಮ್ಯಾಗ ಆರೋಪ ಮಾಡಲಿ, ಆದ್ರೆ ಭಗವಂತ ರಾಮನ ಮ್ಯಾಗ ಆರೋಪ ಮಾಡಿದ್ರೆ ಬಾಯಿಲೆ ರಕ್ತ ಕರ್ಕೋತಾರ ಅವ್ರು. ಇದೇನು ಸುಳ್ಳು ಹೇಳಿದ್ರಪ್ಪ ಅಂತಂದ್ರೆ ಅವ್ರು ಇವ್ರ ಕಡೆ ಅವ್ರು ದುಡ್ಡು ತೊಗೊಂಡು ಇವ್ರು ಮಾಡ್ತಾರತ್ತಂದು ನಾವು ಯಾವ ರಾಜಕಾರಣಿ ಕಡೆನೂ ದುಡ್ಡು ತೊಗೊಂಡಿಲ್ಲ. ಸಾಮಾನ್ಯ ಜನ ಎಲ್ಲರೂ ಪಾಪ ತಮ್ಮ ಕೈಲಾದಷ್ಟು ಪಟ್ಟಿ ಹಾಕಿ ಇವು ಫ್ಲ್ಯಾಕ್ಸ್ ಬೋರ್ಡ್ ಅಂತೂ ಸ್ವತಃ ನಾ ಕೊಡ್ತೀನಿ. ಏನು ಅವು ಬಿಟ್ಟು ಒಂದು ಎರಡು ಲಕ್ಷ ರೂಪಾಯಿ ಕೈಲಿ ನಮಗೆ ಹೋಗ್ತಾವೆ. ಯಾಕಂದ್ರೆ ನಾವು ಆಯೋಜಕರು ಇರ್ತೀವಿ, ನಾವು ಎಲ್ಲ ಕಡೆ ಪಟ್ಟಿ ಹತ್ಲಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಇದ್ರದ್ದು ಒಂದು ಕಮಿಟಿ ಇರ್ತದೆ, ನಮ್ಮ ವ್ಯಾಪಾರಸ್ಥರು ಕೆಲವೊಂದು ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಅಷ್ಟೇ ಪಟ್ಟಿ ಹತ್ತೀವಿ ನಾವು. ಶಿಕ್ಷಕರಿಗೆ ಪಟ್ಟಿ ಎತ್ತಿ ಅದಕ್ಕೆ ಎಷ್ಟು ಅವಶ್ಯಕತೆ ಐತೆ ಅಷ್ಟೇ ಎತ್ತಿ ಇದು ಮಾಡ್ತೀವಿ. ಮತ್ತು ಆ ರಾಮನವಮಿ ಉತ್ಸವ ಸಮಿತಿ ವತಿಯಿಂದ ಇವತ್ತಿಗೆ ನಾವು ಏನು ಮಾಡೀವಿ ಅಂದ್ರೆ ಪ್ರತಿ ನಮ್ಮ ಓಣ್ಯಾಗ ಕರೋನಾ ಬಂದ ಸಮಯದಾಗ ಪ್ರತಿ ಮನೆಗೆ ಕಿಟ್ ಕೊಟ್ಟಿವಿ ನಾವು. ಇಲ್ಲಿ ಪ್ರತಿ ಮನೆಗೆ ಒಂದು ಹನ್ನೆರಡು ಸಾವಿರ ಮನೆಗಳಿಗೆ ನಾವು ಕಿಟ್ ಹಂಚೀವಿ ರಾಮನವಮಿ ಉತ್ಸವ ಸಮಿತಿ ವತಿಯಿಂದ. ನಾವು ಆ ದಿವ್ಸ ರಾಮನವಮಿ ಆಚರಣೆ ಮಾಡೋಕೆ ಆಗಲಿಲ್ಲ, ಯಾಕಂದ್ರೆ ಲಾಕ್ಡೌನ್ ಇರೋದ್ರಿಂದ. ಅವೆಲ್ಲ ನಾವು ಇಂಥವು ಒಳ್ಳೆ ಕೆಲಸ ಮಾಡಿದ್ದದ. ಈಗ ಅವ್ರ ಮನೆಗೆ ಅದಾರಿ ಸದ್ಯ ಶಾಸಕರು ಏನು ಅದಾರಲ್ಲ, ಅವ್ರ ಮನೆ ಐತಿ. ಅವ್ರ ಮನೆ ಇದ್ದಿದ್ದು ಯಾರು ಕಟ್ಟಾರ ನನಗೆ ಗೊತ್ತದ. ಆಶ್ರಯ ಯೋಜನೆ ಬಡವ್ರದ್ದು ಸಿಮೆಂಟ ಆ ಕಲ್ಲ ಉಸುಕ ಕೆಬ್ಬಣ ತೊಗೊಂಡು ಕಿಶಿಂದ ಅವ್ರ ಮನೆ ಕಟ್ಕೊಂಡಾರ. ಸರ್ದೇಶ್ ಪಾಂಡೆ ಅಂತ ಒಬ್ಬ ಕಾಂಟ್ರಾಕ್ಟರ್ ಇದ್ದ, ಅವ ಕಟ್ಟಿಕೊಟ್ಟಾನ ಅವ್ರ ಮನೆ. ಅವ್ರಿಗೆ ಹಂಗೆ ಫ್ರೀ ಒಳಗೆ ಕ ತೊಗೊಂಡಿದ್ದಿರ್ಬೇಕು. ನಾವು ಹದಿನೇಳುವರೆ ಲಕ್ಷ ರೂಪಾಯಿ ಕೆನರಾ ಬ್ಯಾಂಕ್ ಲೋನ್ ಮಾಡಿ ಕಿಶಿಂದ ನಮ್ಮ ಬ್ರದರ್ ಮನೆ ಕಟ್ತಾ ಇದ್ದೀನಿ. ನಾ ಏನು ಯಾರು ಇದು ಇಲ್ಲ. ಮತ್ತು ನಾನು ಒಬ್ಬ ಉದ್ಯೋಗಸ್ಥದೀನಿ, ನಂದು ರೀ ಒಂದು ರಿಯಲ್ ಎಸ್ಟೇಟ್ ಅದ, ನಮ್ಮ ಶಾಸ್ತ್ರಿ ಮಾರ್ಕೆಟ್ನಾಗ ಟೇಲರ್ ಅಂಗಡಿ ಅದ, ಒಂದು ಫ್ಯಾಕ್ಟ್ರಿ ಗಾರ್ಮೆಂಟ್ ಫ್ಯಾಕ್ಟ್ರಿ ಒಳಗೆ ಪಾರ್ಟ್ನರ್ ಅದೀನಿ. ನಾವೆಲ್ಲ ಮಾಡ್ಕೋತಿ ಬಂದೀವಿ. ಇದೇನು ನಾ ನಾಮ ಹಚ್ಕೊಳ್ಳೋದು ಇದು ಈಗಿಂದಲ್ಲ, ಒಂದು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ನಾನು ನಾಮ ಹಚ್ಕೋತಿ ಬಂದೀನಿ. ನಾ ಏನು ಅಧಿಕಾರ ಆಶಯಕ್ಕೆ ಜಾಳಗಿ ಟಪ್ಗೆ ಹಾಕೊಂಡು ನಮಾಜ್ ಬಿದ್ದು ಸುರ್ಕುಂಬ ಹಂಚಿಲ್ಲ. ಯಾಕಂದ್ರೆ ಇದು ಇತಿಹಾಸ ಅದ, ನಿಮ್ಗೆ ಗೊತ್ತದಿರ್ಬೇಕು. ಬಿಜಾಪುರ್ನ್ಯಾಗ ಹಿಂದಕ್ಕೆ ನಾವು ಲೋಕಸಭೆ ಸದಸ್ಯರಿದ್ರಿ ಇವರು ಗೌಡ್ರು. ಆ ಮುಸುಲ್ರಕ್ಕಿನ ಮೊದ್ಲು ಜ ಹಾಸಿಗೆ ಹಾಸ್ಕೊಂಡು ಕಿಸಿಂದ ಇವ್ರೇ ಟಪ್ಗೆ ಹಾಕೊಂಡು ನಮಾಜ್ ಬೀಳ್ತಿದ್ರು. ಏ ರಂಜಾನ್ಕ ಬಕ್ರೀದಕ್ಕೆ. ಆ ಅವಾಗ ಎಲ್ಲಿ ಹೋಗಿತ್ತು ಇವರು ಹಿಂದುತ್ವ? ಅವಾಗ ಎಲ್ಲಿ ಈಗ ಎಲ್ಲ ಕತಿ ಹೇಳ್ತಾರೆ, ಉದ್ದು ಕುಂಕುಮ ಹಚ್ಕೊಂಡವ್ರು, ಗುಂಡು ಕುಂಕುಮ ಹಚ್ಕೊಂಡ್ರು. ಆದ್ರೆ ಗಂಡಸೂರ ನಾ ಯಾರಿಗೆ ಹುಡುಗರಿಗೆ ಹಾಯ್ ಡಾರ್ಲಿಂಗ್ ಹಲೋ ಡಾರ್ಲಿಂಗ್ ಅಂತ ಮಾತಾಡೋದಿಲ್ಲ. ನಾ ಏನು ಮಾತಾಡ್ತೀನಿ ಅವ್ರಿಗೆ ಏನದಲ್ಲ, ಈಗ ನಾ ಏನು ಮಾತಾಡ್ತೀನಿಲ್ಲ ಅದಕ್ಕೆ ನಾ ಬದ್ದದೀನಿ. ಇವು ಯಾರು ಹಿಂದೆ ಬಕೆಟ್ ಹಿಡಿಯೋರು ಏನು ಕಮೆಂಟ್ ಮಾಡ್ತಿರ್ಬೇಕು, ಕರ್ಕೊಂಬರ್ರಿ ಇದಕ್ಕೆ ರಾ ಇದಕ್ಕೆ ಹೋಗು ಮತ್ತೆ ಸಿದ್ದೇಶ್ವರ ಗುಡಿಗೆ ಮುಟ್ಟುಮ. ಹಾಂ, ಒಂದು ಕಾಂಟ್ರಾಕ್ಟ್ರಿಗೆ ಇವತ್ತು ಒಬ್ಬ ಕಾಂಟ್ರಾಕ್ಟರ್ ಇವತ್ತು ಕೆಲಸ ಮಾಡ್ಬೇಕಪ್ಪ ಅಂತಂದ್ರೆ ಇಪ್ಪತ್ತೈದು ಪರ್ಸೆಂಟ್ ಕೊಡಬೇಕು. ಹಾಂ, ನೀವೇನು ಹೇಳ್ತೀರ ನೈತಿಕತೆ ನಮಗೆ? ಅವ ಎಮ್ ಎಲ್ ಎ ಒಬ್ಬ ಕಾಂಗ್ರೆಸ್ ಏಜೆಂಟ್ ಅದಾನವ. ಅವನು ಅವನ ಪ್ರಣಾಳಿಕೆ ಒಳಗೆ ಒಂದು ಫೋಟೋ ಹೆಸರು ಹಾಕೊಂಡ್ರು. ಹಾಕೊಂಡು ಕಿಶಿಂದ ಅವರು ಕಾಂಗ್ರೆಸ್ದವ್ರು ಗೆದ್ರು, ಸೀಟ್ ತಂದರು. ಪಾಪ ಅಮಾಯಕರು ಪಂಚಮಸಾಲಿ ಸಮಾಜ ಎಲ್ಲ ಬಂಧುಗಳು ಪಾಪ ಅವರಿಗೆ ತಪ್ಪು ದಾರಿ ತುಳಿಸ್ಕಿಸಿಂದ ನೋಡ್ರಿ ಇವತ್ತೀಗ ಅವ್ರ ಸ್ವಾಮಿಗಳು ಜಯ ಮೃತ್ಯುಂಜಯ ಸ್ವಾಮಿಗಳು ಇನ್ನಾದರೂ ನಮಗೆ ಸಮಾಜಕ್ಕೆ ನ್ಯಾಯ ಸಿಕ್ಕಿಲ್ಲ. ಇನ್ನ ಇವತ್ತಿನ ತನಕ ಇವತ್ತೇ ಪೇಪರ್ ನೋಡ್ದೆ ನಾ. ಹಾಂ, ಹೋರಾಡ್ತಾ ಇದಾರೆ. ಅವ್ರಿಗೆ ತಪ್ಪು ದಾರಿ ತಿಳಿಸಿ ಲಿಂಗಾಯತರು ಓಟ್ ಹೊಡೆದು ಕಾಂಗ್ರೆಸ್ಗೆ ಅನುಕೂಲ ಮಾಡಿಕೊಟ್ಟವ್ರು ಇವರು. ಹಾಂ, ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಕೊಟ್ರೆ ಸಿ ಎಂ ಮಾಡ್ತಾರೆ ನಮ್ಮ ಬಿ ಜೆ ಪಿ ಆಗತ್ತ ಅಂದ್ಕಿಸಿಂದ ಹೇಳಿ ಅದ್ರದ್ದು ಅವ್ರು ಕಾಂಗ್ರೆಸ್ದವ್ರ ಪ್ರಣಾಳಿಕೆ ಒಳಗೆ ಇವ್ರು ಫೋಟೋ ಹಾಕಿದ್ರು. ಪೇಪರ್ ಒಳಗೆ ಬಂದಿತ್ತದು, ಪೇಪರ್ ಒಳಗೆ ಬಂತು. ಇವ್ರು ಒಂದು ಕಾಂಗ್ರೆಸ್ ಏಜೆಂಟ್ ಅದಾರ ಇವ್ರು. ಹಾಂ, ಎಲ್ಲ ಬಿ ಜೆ ಪಿ ಶಾಸಕರಿಗೆ ಇದು ಬೆನ್ನತ್ತಿ ಕೆಡವ್ಯಾರ. ಏನು ಹೇಳ್ತಾರೆ, ನಿರಾಣಿ ಅವ್ರು ನನಗೆ ಐವತ್ತು ಲಕ್ಷ ಕೊಟ್ಟರು. ನಿರಾಣಿ ಅವ್ರು ಐವತ್ತು ಲಕ್ಷ ಕೊಡೋದು ಬೇಡ, ಬರೀ ಅವ್ರು ನಿರಾಣಿ ಅವ್ರು ನನಗೆ ಬರೀ ಒಂದು ಮಾತು ಇವ್ನಿಗೆ ಇದು ಮಾಡತ್ತಂದ್ರೆ ನಾ ಮಾಡಿಬಿಡ್ತಿದ್ದೆ. ಪಾಪ ಅವ್ರು ನನಗೆ ಬೆಟ್ಟಾಗ ಒಂದೇ ಸಲ ಬೆಟ್ಟಾಗ್ಯಾರ, ಅವ್ರು ಇನ್ನೂ ಇದ್ರ ಬಗ್ಗೆ ಮಾತಾಡಲಿಲ್ಲ. ಸುಮ್ಮನೆ ಹೇಳಬಾರ್ದು ಯಾರ ಬಗ್ಗೆ ಯಾರು ಕೆಟ್ಟ ವಿಷಯವನ್ನು ಹೇಳ್ದಂಗೆ ಆಗ್ತದೆ.
ಇವೆಲ್ಲ ಆಂತರಿಕ ಅದಾವ. ಇವ ಬಹಿರಂಗವಾಗಿ ಇವನ ಪದೇ ಪದೇ ರಾಮನ ಮ್ಯಾಗ, ರಾಮನವಮಿ ಮ್ಯಾಗ, ಆ ರಾಮನವಮಿ ಅಂದ್ರೆ ಬಡವ್ರ ಮಕ್ಳು ಮಾಡೇಬಾರ್ದು ಅಂದಂಗೆ ಆಯ್ತಲ್ಲ. ಎಲ್ಲ ಇವ್ರು ಶಾಸಕರು ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳು ಅವ್ರ ಮಕ್ಕಳೇ ಮಾಡ್ಬೇಕಂದಂಗೆ ಆಯ್ತಲ್ಲ. ಹಾಂ, ಮಂದಿ ಕುಡ್ಸೋದು ಅದು. ಆ ಕಾರ್ಯಕ್ರಮಕ್ಕೂ ನಮ್ಗೆ ಎಷ್ಟು ತೊಂದರೆ ಕೊಟ್ಟರು ಎಸ್ ಪಿ ಕಡೆಯಿಂದ. ಇದು ನಾವು ಜರ್ಕರ್ತ ಹೋದ ಸರ ಎಸ್ ಪಿ ಅವರು ಪಾಪ ಅವ್ರಿಗೆ ನಾವು ನಮಸ್ಕಾರ ಮಾಡ್ತೀವಿ, ಎಚ್ ಡಿ ಆನಂದ್ ಕುಮಾರ್ ಸಾಹೇಬ್ರಿಗೆ. ಅವರ ಒಂದು ಪುಣ್ಯದಿಂದ ನಾವು ಮೆರವಣಿಗೆ ಪರಿ ಅವಕಾಶ ಸಿಕ್ತು. ಇಲ್ಲಿಕಂದ್ರೆ ಉಳ್ಳು ಇನ್ನು ಉಳಿದ ಅಧಿಕಾರಿ ಅವರು ತಂದಿದ್ರು. ಕೆಲವೊಂದು ಅಧಿಕಾರಿಗಳು ಅವ್ರಂತೆ ಹೊಡೆದೇ ರಾ ಮಾಡಬಾರ್ದು, ಅದು ಕಾರ್ಯಕ್ರಮ ಮಾಡಬಾರ್ದು, ಆ ಹಾಡ ಹಚ್ಚಬಾರ್ದು, ಇಲ್ಲಿ ಹಚ್ಚಬಾರ್ದು, ತಮಗೆಲ್ಲ ಗೊತ್ತದ ಎಷ್ಟು ತೊಂದರೆ ಕೊಟ್ಟಾರ ನಮಗೆ. ಆದರೆ ಎಸ್ ಪಿ ಸಾಹೇಬರು ಪಾಪ ಒಳ್ಳೆಯವರು, ಅವ್ರು ನಮ್ಗೆ ಅವ್ರು ಕೆಲವೊಂದು ಅಧಿಕಾರಿಗಳು ಸಿಬ್ಬಂದಿಗಳು ಎಲ್ಲರೂ ನಮ್ಮ ಜೊತೆಗಿದ್ದು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರು. ಅವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದರೆ ಒಬ್ಬ ಇಂಥ ನಮ್ಮ ಸರ್ಕಾರದ ನಮ್ಮ ಸರ್ಕಾರದಾಗ ನಮ್ಮ ಮೆರವಣಿಗೆಗೆ ಅವಕಾಶ ಇಲ್ಲ. ಪರಿಸ್ಥಿತಿ ನೋಡ್ರಿ ಅಂಥದ್ದು ಪರಿಸ್ಥಿತಿ. ಹಾಂ, ಅವ್ರು ಏನು ಹೇಳೋರಿಲ್ಲ ಕೇಳೋರಿಲ್ಲ, ಅವ್ರ ಮನ್ಸಿಗೆ ಬಂದಿದ್ದು ಬಾಯಿಗೆ ಬಂದಿದ್ದು ಮಾತಾಡ್ತಾರೆ. ಏನು ಬಿಜಾಪುರನೇ ನಮ್ಗೆ ಗೊತ್ತಿಲ್ಲೋ, ಇವ್ರು ಸುರ್ಕೊಂಬ ಹಚ್ಚಿದ್ ಗೊತ್ತಿಲ್ಲೋ, ಜಳಗಿ ಟಪ್ಗೆ ಹಾಕೊಂಡದು, ಹಾಂ ಮಾತು ಮಾತಿಗೆ ಮಕ್ಕಳು ಮುಸುಲ್ರಿಗೆ ಹುಟ್ಟಾರ ಏನಂತ ಕೇಳ್ತಾರೆ. ಹಾಂ, ಇವರು ಉಸ್ ಇವ್ರು ಎಂ ಪಿ ಇದ್ದಾಗ ಇಲ್ಲಿ ಉಸ್ತಾದಕ್ಕೆ ಸಪೋರ್ಟ್ ಮಾಡಿದ್ರು, ಅವಾಗ ಇವ್ರು ಯಾರಿಗೆ ಹುಟ್ಟಿದ್ರ ಅಂತ ಕೇಳಬೇಕಲ್ಲ ನಾವು ಈ ಟೈಮ್. ಅಂದ್ರೆ ಸಣ್ಣ ಮಾತ ಸಣ್ಣ ನಾವು ಕೇಳಬಾರ್ದತ್ ಮಾಡ್ತಿರ್ತೀವಿ ಕಡೆ ಪದೇ ಪದೇ. ಇವತ್ತು ಮತ್ತೆ ಎಲ್ಲೇ ಟಿ ವಿ ಪೇಪರ್ನ ಇದ್ರಾಗ ನೋಡಿದೆ ನಾ ಮೊಬೈಲ್ದಾಗ ಮತ್ತೆ ಕೇಳಾರತ್ತ. ಹಾಂ, ಹೋದ ಸರಿ ಬಾಗವನ್ ಕಡೆ ರೊಕ್ಕ ತೊಗೊಂಡು ಕಿಶಿಂದ ಜೆ ಡಿ ಎಸ್ ನಿಂತು ನನಗೂ ಕೆಡವ್ಲ್ಯಾಕೆ ಓಡಾಡಿದ್ರು ಕಾರ್ಪೊರೇಟರ್ ಶೆಟ್ಟಿ. ಪಾಪಿ ನಮ್ಮ ಎಲ್ಲ ಕಾರ್ಯಕರ್ತರು ಅವರೆಲ್ಲರೂ ಪಾಪ ಪ್ರಾಮಾಣಿಕದಿಂದ ಕೆಲಸ ಮಾಡಿದ್ರತ್ತ ನಾನು ಇವತ್ತು ಗೆದ್ದೆ. ಇಲ್ಲಿ ಒಬ್ಬನಿಗೆ ನಾನು ವಿರುದ್ಧ ನಿಂದ್ರಿಸ್ಕಿಸಿಂದ ಒಂದು ಮನೆಗೆ ಮೂರು ಸರಿ ತಿರುಗಾಡಿದ್ರು. ಪಾಪ ಇವರೆಲ್ಲ ತಮ್ಮ ಮನೆ ಮಠ ಬಿಟ್ಟು ಕಿಸಿಂದ ಎಲ್ಲ ಕಾರ್ಯಕರ್ತರು ಓಡಾಡಿ ನನಗೆ ಗೆಲ್ಸಿದ್ರು. ನನಗೆ ಎರಡನೇ ಬಾರಿ ಇಲ್ಲಿ ಗೆಲ್ಲಿಸ್ಲಕ್ಕೆ ಅವಕಾಶ ಕೊಟ್ಟರೆ ನಮ್ಮ ಕುಂಬಾರವಣಿಗೆ ಧನ್ಯವಾದಗಳು. ಯಾಕಂದ್ರೆ ನಾ ಇವತ್ತು ಏನೇ ಇದ್ರೂ ನಮ್ಮ ಕುಂಬಾರವಣಿ ವತಿಯಿಂದ ನಾ ಅದೀನಿ ಇವತ್ತು. ಇವತ್ತಿಗೆ ನಾ ಸ್ವಚ್ಛ ಭಾರತ ಮಾಡಲಿ, ಇವತ್ತಿಗೆ ನಾವು ರಾಮನವಮಿ ಉತ್ಸವ ಮಾಡಲಿ, ಹಲಿಗೆ ಹಬ್ಬ ಮಾಡಲಿ, ಏನೇ ಇದ್ರು ನಮ್ಮ ಕುಂಬಾರವಣಿದು ಏನು ನಮ್ಮ ಬೆನ್ನೆಲುಬದ ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲ ತಾಯಂದ್ರ ಆಶೀರ್ವಾದ ಅದ. ಎಲ್ಲರೂ ಇಲ್ಲೇ ಅದಾರ ಕೇಳ್ರಲ್ಲ, ಯಾರದಾರೆ ಒಂದು ರೂಪಾಯಿ ಎದ್ರದಾರೆ ತೊಗೊಂಡಿವೇನು ಕೇಳ್ರಿ. ಇವತ್ತು ಎದಕ್ಕೆ ಕರೆಸ್ತಾರೆ? ನಾ ಈಗ ಅಧಿಕಾರದಾಗಿಲ್ಲ ಖರೆ, ಅವ್ರು ನನ್ನ ಕರೆಸ್ತಾರೆ. ಎದಕ್ಕೆ ಕರೆಸ್ತಾರೆ ಇಲ್ಲಿ ಕಾರ್ಯಕ್ರಮಕ್ಕೆ? ಅಂದ್ರೆ ನಾವು ಏನೋ ಒಳ್ಳೇದು ಮಾಡಿವಪ್ಪ ಅಂತ ಕಲಿಸ್ತಾರೆ. ನಾ ಒಳ್ಳೇದು ಮಾಡಿ ಇಡೀ ಜನ ಸೇರ್ಸೀನಿ. ನಾ ಯಾರ್ದಾರೆ ಟಪ್ಗಿ ಯಾಕಿದೀರ ಮೋಸ ಮಾಡಿ, ಯಾರಿಗಾರ ತುಡುಗು ಮಾಡಿ ಹಲಿಗೆ ಹಚ್ಚಿ ಹೋಗುಮಲ್ಲ, ಯಾರು ಯಾರಿಗೆ ಮೋಸ ಮಾಡ್ಯಾರ, ಯಾರಾದ್ರ ತೊಂದರೆ, ಯಾರ್ದಾರ ಆಸ್ತಿ ನುಂಗಿದ್ದು ಅಂದ್ರೆ ಹೇಳ್ರಲ್ಲ ನನಗೆ ಒಂದು ಮತ್ತೆ ಹೇಳ್ರಿ, ಓಪನ್ ಆಗಿ ಬಂದು ಹೇಳ್ರಿ. ಬರೇ ಸುಮ್ಮನೆ ಹೆಸರು ಕೆಡಿಸೋದಂದ್ರೆ ನಾನು ನೋಡಿದೆ, ಒಂದು ಸರ ಸುಮ್ ಕೂತೆ, ಎರಡು ಸರ ಸುಮ್ ಕೂತೆ, ಆಯ್ತು ಆರೋಪ ಮಾಡ್ತಾರೆ ಹೋಲ್ ಬಿಡು. ಅವರು ಆ ಗ ಗಲೀಜೊಳಗೆ ಕಲ್ಲು ಹೋಗೋದು ಯಾಕೆ, ರಾಡ್ಯಾಗ ಕಲ್ಲು ಹೋಗೋದು ಮೈ ಯಾಕೆ ಸಿಡ್ಸ್ಕೊಳ್ಳೋದು ಬಿಟ್ಟೆ. ಎಲ್ಲರೂ ಹಾಗೆ ಮಾಡಿ ಬಿಡ್ತಾರೆ. ಬಿಡೋಣ, ಇವ ದೊಡ್ಡ ತೋಪ ಬಿಡ್ತಾನೆ ಎಲ್ಲರಿಗೆ ಭಯಕ್ಕೆ, ಎಲ್ಲರಿಗೆ ಭಯಕ್ಕೆ. ಕಾರ್ಯಕರ್ತರಾಗಿ ಇವ ದುಡ್ದಿಲ್ಲ, ಡೈರೆಕ್ಟಾಗಿ ಎಮ್ ಎಲ್ ಎ ಬಂದ ನೀವ. ಕಾರ್ಯಕರ್ತರಾಗಿ ದುಡ್ದಿದ್ರೆ ಬ್ಯಾನ್ ಗೊತ್ತಿತ್ತು. ಒಬ್ಬ ಕಾರ್ಯಕರ್ತ ಇವತ್ತಿಗೆ ಬಿ ಜೆ ಪಿ ಒಳಗೆ ಎಷ್ಟು ಪ್ರಾಮಾಣಿಕದಿಂದ ದುಡಿತಾನಂದ್ರೆ ತನ್ನ ಮನಿ ಮಠ ಎಲ್ಲ ಬಿಟ್ಟು ತನ್ನ ನೌಕರಿ ಬಿಟ್ಟು ಕಿಸಿಂದ ಪ್ರಾ ಪ್ರಾಮಾಣಿಕವಾಗಿ ಭಾರತೀಯ ಜನತಾ ಪಕ್ಷ ಸಲಗ ದುಡಿತಾನೆ, ಇವ್ರ ಸಲಾಗಲ್ಲ. ಇವ ಏನು ಹೇಳ್ದ ಅವಾಗ ಗಾ ಏ ಯಾವ ಕಾರ್ಯಕರ್ತರು ಬ್ಯಾಡ ನನಗೆ, ನಮ್ಮ ಸಿದ್ಧಶ್ರೀ ಸ್ಟಾಪ್ ಇದ್ರೆ ಸಾಕತ್ತಂದ.
ಇಂಥವೆಲ್ಲ ಸನ್ನಿವೇಶ ರಗಡ ನೋಡಿವು. ಇನ್ನೂ ಭಾಳಷ್ಟು ಅದಾವ ವಿಷಯಗಳು ಬಿಚ್ಚಿಡು. ಏನ್ರಿ ಇವ್ರು ಯಾವ ಯಾವ ಕಾಂಟ್ರಾಕ್ಟರ್ ಬಲ್ಲಿ ಎಷ್ಟು ರೊಕ್ಕ ತೊಗೋತಾರ, ಇವ್ರ ಮನೆಗೆ ಯಾರ್ಯಾರು ಹೋಗ್ತಾರ. ಆ ಹೋದ ರಾಮನವಮಿ ಒಳಗೆ ಓಣಿ ಓಣಿಗೆ ಫೋನ್ ಹಚ್ಚಿ ಹೇಳ್ತಾರೆ ಇವ್ರು, ಏ ಯಾರು ಹೋಗ್ಬೇಡ್ರಲ್ಲ ತಂದ್ಕಿಶಂದ. ಇವ್ರು ಎಂತ ಹಿಂದೂ ರೀ? ಹಿಂದೂನಾ? ಇವ್ರ ಗಂಡಸ್ತನ ನೋಡ್ಬಿಟ್ಟಿನ. ಆ ಹಿಂದಕ್ಕೆ ಅಲ್ಲಿ ಎರಡು ಸಾವಿರ ಹದಿನಾಲ್ಕರಾಗ ನರೇಂದ್ರ ಮೋದಿ ಅವ್ರ ಕಾರ್ಯಕ್ರಮ ಪಾಪ ಅವ್ರು ಪ್ರಧಾನ ಮಾಡತ್ತಿದ್ರು. ಅವತ್ತು ಗಲಾಟೆ ಮಾಡ್ಕೊಂಡು ಕಿಶಿಂದ ಇವರೇ ಗಲಾಟೆ ಮಾಡಿ ಅವತ್ತು ನಿಂದಿರ್ಬೇಕಾಗಿತ್ತು. ಗಂಡಸರಿದ್ರೆ ಓಡ್ ಹೋದ್ರಲ್ಲಿ ಕೋಲ್ಹಾಪುರಕ್ಕೆ ಹೋಗೋಣ, ಅಲ್ಲಿ ಹೆಡಿಮುರಿ ಕಟ್ಟಿ ಪೊಲೀಸರು ತಂದು ಹೋದ್ರು, ಒಳಗೆ ಹಾಕಿದ್ರು. ಹಾಂ ನಿಂದಿರ್ಬೇಕಾಗಿತ್ತು. ಅಟ್ ಗಂಡಸ್ತನ ಐತಪ್ಪ ನಿಮ್ಮಲ್ಲಿ, ಅಟ್ ಇದು ಇತ್ತಪ್ಪ ಅಂತಂದ್ರೆ ಈಗ ಮೊನ್ನೆ ಆಫೀಸ್ ಪೂಜೆ ಟೈಮಿಗೆ ಹೇಳ್ತಾರೆ, ಏ ಯಾರು ರಾತ್ರಿ ತಿರುಗಾಡ್ಬೇಡ್ರಪ್ಪ, ಎಲ್ಲಿ ಹೋಗ್ಬೇಡ್ರಪ್ಪ, ನಮ್ಮ ಸರ್ಕಾರ ಎಲ್ಲಿಗತ್ತ. ನಾ ಈಗ ನಮ್ಮ ಎಲ್ಲ ಹಿಂದೂಗಳಿಗೆ ನಾ ಓಪನ್ ಆಗಿ ಹೇಳ್ತೀನಿ, ಯಾರದೇ ಸರ್ಕಾರ ಇರಲಿ ಏನೇ ಇರಲಿ, ಏನಾರ ತೊಂದರೆ ಇದ್ರೆ ಸೀದಾ ನನ್ನ ಹತ್ರಕ್ಕೆ ಬರ್ರಿ, ನಾ ನಿಮಗೆ ಎನಿ ಟೈಮ್ ಹೆಲ್ಪ್ ಮಾಡ್ತೀನಿ. ಏನು ಏನು ಸಮಸ್ಯೆ ಇದ್ರೂ ಹೆಲ್ಪ್ ಮಾಡ್ತೀನಿ. ಸರ್ಕಾರ ಇರಲಿ ಅಧಿಕಾರಿ ಇರಲಿ, ನಿಮ್ಮ ಸಲುವಾಗಿ ನಾ ಹೋರಾಟ ಮಾಡ್ತೀನಿ. ಹಾಂ ಯಾಕಪ್ಪ ಅಂತಂದ್ರೆ ಪಾಪ ನನಗೆ ಒಂದು ಈ ಏನೋ ಈ ಓಣಿ ಒಳಗೆ ನಮ್ಮ ಸಮಾಜ ಗಿಮಾಜ ಏನೂ ವಿಚಾರ ಮಾಡದೆ ನೀವು ಎಲ್ಲರೂ ನನಗೆ ಗೆಲ್ಸಿರಿ. ಯಾ ಗೆಲ್ಸಿರಿ, ಈಗ ಅಧಿಕಾರದಾಗ ಇಲ್ಲದೆ ಇರ್ಬೋದು. ಅದಕ್ಕೂ ಹೋಗಿ ಎರಡು ದಿವಸ ಧರಣಿ ಕೂತಕ್ಕೆ ಇದು ಎಸ್ ಸಿ ಮಾಡ್ ಮಾಡ್ಬೇಕದು, ಎಸ್ ಸಿ ಏನೇ ಆಗ್ಬೇಕಂತ ಕಿಶಿಂದ ಬಡ್ದಾಡ ನಾವು. ಇಂಥವೆಲ್ಲ ಈ ಸಾ ಹ್ಯಾಂಗಿರ್ಬೇಕು ರಾಜಕಾರಣಿಗಳಂದ್ರೆ ಸಣ್ಣವ್ರಿಗೆ ಬೆಳೆಸ್ಬೇಕು. ಅಂದಾಗ ಇವರು ರಾಜಕಾರಣಿಗಳತ್ತಾರ. ಸಣ್ಣವರು ದೊಡ್ಡ ಫೋಟೋ ಹಾಕೊಂಡ್ರೆ ಹೊಟ್ಟೆ ಇವ್ರಿಗೆ ಪಡಿದು. ಹಾಂ ಈಗ ನಿಮ್ಗೆ ಗೊತ್ತದ ಎರಡು ಸಾವಿರ ಹತ್ತೊಂಬತ್ತರಿಂದ ಬಾಡಿ ಇಲ್ಲ. ಇವೆಲ್ಲ ರೋಡ್ ಗೀಡ್ ಮಾಡ್ಯಾರ, ರೋಡ್ ಗೀಡ್ ಅದು ಎಲ್ಲಿ ಕಾರ್ಪೊರೇಷನ್ ಫಂಡದಿಂದ ಮಾಡ್ಯಾರ. ಇವ್ರೆಂತ ಮನಿಲೇ ಕೈಲೇ ರೊಕ್ಕ ಹಾಕಿ ಮಾಡಿಲ್ಲ. ಅದ್ರಾಗ ಇಪ್ಪತ್ತೈದು ಪರ್ಸೆಂಟೇಜ್ ತೊಗೊಂಡಾರ. ಮತ್ತು ಪಾಪ ಈಗ ಮೊನ್ನೆ ನೂತನ ಆಯ್ಕೆ ಆದಂಥ ಸದಸ್ಯರಿಗೆ ಅವ್ರಿಗೆ ಮಗ್ಗಲ್ಕೆ ಕುಂದ್ರಿಸಿ ಹೇಳ್ತಾರೆ, ಏ ಇವ್ರಿಗೆ ಏನೂ ಕೆಲಸ ಇಟ್ಟಿಲ್ಲ, ಇವ್ರು ಗಟ್ರ ಬಳಿಯೋದು ಲೈಟ್ ಹಾಕೋದು ಎರಡೇ ಇಟ್ಟಿನ ಅಂತ ಹೇಳ್ತಾರೆ. ಅಂದ್ರೆ ಪಾಪ ಅವ್ರು ಏನು ಮಾಡ್ಬೇಕು? ಹಾಂ ಆ ಕಾರ್ಪೊರೇಟರ್ಗಳಿಗೆ ಇನ್ನೂ ಒಳಗೆ ಹೋಗ್ಲಾಕ ಕೊಟ್ಟಿಲ್ಲ. ಹಾಂ ಅತ್ತಾರತ್ತ ಈಗ ನಾ ಕಾರ್ಪೊರೇಷನ್ ಇಲೆಕ್ಷನ್ನೇ ಮಾಡಿಸ್ಕೊಡೋದಿಲ್ಲ, ಒಂದು ಇಲೆಕ್ಷನ್ ಆದರೂ ಇವ್ರಿಗೆ ಅಧಿಕಾರ ಕೊಡಿಸ್ಕೊಡೋದಿಲ್ಲತ್ತ. ಈಗ ಸ್ಟೇ ಸುತ್ತೆ ಅವ್ರೇ ಹಾಕ್ಯಾರ. ಇಬ್ರು ನಮ್ಮ ಬಿ ಜೆ ಪಿ ಕಾರ್ಪೊರೇಟರ್ ಕಡೆ ಸ್ಟೇ ಹಾಕಿ ನಿಂದ್ರಿಸ್ಯಾರ. ಯಾಕೆ ಇನ್ನಟ್ ಬರ್ತದೆ, ಇನ್ನಟ್ ಸಗಣಿ ತಿನ್ಬೇಕತ್ತಾರ ಅವ್ರು. ಇಪ್ಪತ್ತೈದು ಪರ್ಸೆಂಟ್ ಗಟ್ಲೆ ಸಗಣಿ ತಿಂದು ಮತ್ತೆ ಇಲ್ಲೆಲ್ಲ ಮಂದಿಗೆ ಮೋಸ ಮಾಡ್ಬೇಕು. ಮತ್ತೆ ಇಲ್ಲಿ ಹಿಂದೂ ಹಿಂದೂ ಹತ್ತಾರ. ಅಲ್ಲಿ ಹೋಗಿ ಆ ಕಟಕರ ಜೋಡಿ ಎಲ್ಲಾರ ಜೋಡಿ ಹೊಂದಾಣಿಕೆ ಅದಾರ, ಎಲ್ಲ ಮುಸಲ್ಮಾನರ ಜೋಡಿನೇ ಅದಾರ. ಅವ್ರ ಮನ್ಯಾಗ ಬಿರಿಯಾನಿ ಇವ್ರೇ ತಿಂತಾರ, ಮತ್ತು ಮಂದಿಗೆ ಇವ್ರ ಕತೆ ಹೇಳ್ತಾರೆ. ಹೇಳ್ಕಿಸಿಂದ ಏನು ಇದೆಲ್ಲ ಹಿಂಗೆ ಮಾಡಿದ್ರೆ ಇನ್ನೊಮ್ಮೆ ಇದು ಎಚ್ಚರಿಕೆ ಕೊಡ್ತೀನಿ. ಇನ್ನೊಮ್ಮೆ ಏನಾರೇ ನಮ್ಮ ಭಗವಂತ ರಾಮದೇವರ ಬಗ್ಗೆ ಏನಾದರೂ ಕೆಟ್ಟದಾಗ ಮಾತಾಡಿದ್ರೆ, ನಮ್ಮ ರಾಮನವಮಿ ಕಾರ್ಯಕರ್ತರ ಬಗ್ಗೆ ಯಾರ್ದರ ಮ್ಯಾಗ ಏನಾರ ಆರೋಪ ಮಾಡಿದ್ರೆ, ಇವ ಆ ಭಗವಂತ ರಾಮನೇ ಹಿಂಗೆ ಶಾಪ ಕೊಡ್ತಾನಲ್ಲ, ರಕ್ತ ಕರ್ಕೊಂಡು ಸಾಯ್ತಾರ್ರಿ. ಈಗ ಅವ ತಪ್ಪು ಮಾಡಿದ್ರು ಹಾಗೆ, ನಾ ತಪ್ಪು ಮಾಡಿದ್ರು ಹಾಗೆ. ಇವತ್ತು ನಾನು ಸೀದಾ ತಿಳೋದಿಲ್ಲ, ನಾ ಏನಾರ ತಪ್ಪು ಮಾಡಿದ್ರು ನನಗೂ ಹತ್ಲಿ ಅದು. ಇನ್ನೊಮ್ಮೆ ಮತ್ತು ಇದಕ್ಕೆ ಇದು ಎಚ್ಚರಿಕೆ ಗಂಟೆ ಐತಿ. ಇನ್ನು ಮ್ಯಾಗ ಅವ ಎಲ್ಲರೇ ಮಾತಾಡೋದು ಹಾಗೆ ಚಾಲೂ ಇಟ್ಟಪ್ಪ ಅಂತಂದ್ರೆ ನಾನು ಇನ್ನೊಮ್ಮೆ ಮಾತಾಡೋನೆ. ನಾ ಇನ್ನು ಇವನು ಎಲ್ಲ ಜಾತಕನೇ ಜಾಲಾಡಿಸ್ಬಿಡ್ತೀನಿ. ಇವ ಯಾರ್ಯಾರ ಜೋಡಿ ಕುಂದಿರ್ತಾನ, ಯಾರ ಜೋಡಿ ಹೇಳ್ತಾನ, ಏನು ಏನು ಮಾಡ್ತಾನ, ಎಲ್ಲೆಲ್ಲಿ ಎಟ್ಟೆಟ್ಟು ರೊಕ್ಕ ತಿಂದಾನ. ಆ ಇವ್ರು ಅವ ಬರ್ತಾನ ಆ ಗೋಶ ಅಧಿಕಾರಿಗಳ ಟ್ರಾನ್ಸ್ಫರ್ ಐದು ಪೈಸೆ ತಿನ್ನೋದಿಲ್ರಿ ನಾ ಆತ ಹಿಂಗೆ ಭಾಷಣ ಮಾಡ್ತಾನ. ಅಲ್ಲಿ ಅವ ಇಬ್ಬತ್ತಿ ಹಚ್ಕೊಂಡು ಕಿಶಿಂದ ಒಬ್ಬ ಅದಾನ ಡ್ರೈವರ್ ಕಮ್ಮ ಪಿ ಎ ಅತ್ತವ, ಅಗದಿ ಬಸವಣ್ಣ ಅದೇ ಇದ್ರಗತ್ಲೆ ಆಕಳ ಮೋತಿ ತೊಗೊಂಡು ಕಿಶಿಂದ ಹೊರಿ ಗುಣ ತೊಗೊಂಡು ಹೋಗ ಇದು ತೊಗೊಂಡು ಬರ್ತಾನ.
ಗೌಡ್ರ ಇಟ್ಟು ಗೋಶಾಲೆ ಕಿಟ್ ಕೇಳ್ಯಾರ್ರಿ, ಹತ್ತು ಲಕ್ಷ ರೀ, ಹದಿನೈದು ಲಕ್ಷ ರೀ, ಇಪ್ಪತ್ತು ಲಕ್ಷ ರೀ. ಗೋಶಾಲೆ ಯಾರ್ದದ? ಇವ್ರ ಅಪ್ಪಂದದ ಗೋಶಾಲೆ ಅದು. ಏನು ಅದ್ರ ಲೆಕ್ಕ ಕೊಡ್ತಾನ ಇವ ಗೋಶಾಲೆದು? ಆಯ್ತು, ಎಲ್ಲ ಹಿಂದೂಗಳು ನಾವು ಹಿಂದೂ ಹಿಂದತ್ತೀವಿ. ಅವು ಕೇಸಿಂದ ಚಾಂದಿನಿ ಮಂಗಲ ಕಾರ್ಯಾಲಯದಾಗ ಜೆಂಡಾ ಏರಿಸ್ತಾರ ಹೋಗಿ. ಇಲ್ಲ ಅವ್ರು ಚಾಂದಿನಿ ಮಂಗಲ ಕಾರ್ಯಾಲಯ ಒಳ್ಳೆ ಮುಸಲ್ಮಾನ್ರತ್ತ, ಇವ ಸರ್ಟಿಫಿಕೇಟ್ ಇವ ಒಳ್ಳೆ ಮುಸಲ್ರು ಕೆಟ್ಟ ಮುಸಲ್ರ ತಂದು. ಹಾಂ, ಅಲ್ಲಿ ಎಲ್ಲ ಬೈಯಂಗೆ ಬೈಯೋದು, ಮತ್ತು ಅವ್ರ ಜೋಡಿ ಎಲ್ಲ ಹೊಂದಾಣಿಕೆ ಇರೋದು. ಹಾಂ, ಮತ್ತು ಇಲ್ಲಿ ನಮಗೆ ಕತೆ ಹೇಳ್ತಾನೆ ಮುಸಲ್ರಿಗೆ ಹುಟ್ಟ್ಯಾನತ್ತ ಇವ. ಇದೇ ಬಾಗ್ವಾನ್ರ ಕಡೆ ದುಡ್ಡು ತೊಗೊಂಡು ಕೇಸಿಂದ ಜೆ ಡಿ ಎಸ್ ಇಲೆಕ್ಷನ್ ಇತ್ತ, ಅವಾಗ ಇವ್ರು ಯಾರಿಗೆ ಹುಟ್ಟಿದ್ರಪ್ಪ ಕೇಳಬೇಕಲ್ಲ ನಾವು ಮತ್ತೆ ಪ್ರಶ್ನೆ. ಸೋಮೆ ಯಾರು ಹೋಲ್ ಬಿಡ, ಹಳಾಗ ಹೋಲೆ ಕಡೆ ಎಲ್ಲಿ ಬಾಯಿಗೆ ಹತ್ತದತ್ತಾರ. ಇನ್ನು ನಾ ಸುಮ್ ಕುಂದ್ರುದಿಲ್ಲ. ಇನ್ನು ಇವ ಏನ್ರೇ ಹಿಂಗೆ ಚಾಲು ಮಾಡಿದ್ರೆ ನಾನು ಹಿಂಗೆ ಚಾಲು ಮಾಡೋನೆ. ಇವ ಎಲ್ಲಿ ಏನು ಮಾಡ್ತಾನ ಅಲ್ಲಿ ನಾ ಟಕರ್ ಮಂದ್ಯಾಗ ಕೂಡಿಸಿ ಹೇಳತ್ತೀನ, ನಾ ಹೊರಗೆ ಹೇಳತ್ತಿಲ್ಲ, ಎಲ್ಲ ಜನರಿಗೂ ಗೊತ್ತದ ಇದು ವಿಷಯ, ಯಾರು ಅನ್ನೋದಿಲ್ಲ. ಯಾಕಂದ್ರೆ ಹಿಂದಕ್ಕೆ ಇವ ಯಾರು ಬಿ ಜೆ ಪಿ ಒಂದು ಇಲೆಕ್ಷನ್ನು ಮಾಡಿಲ್ಲ ಇವ ಹಿಂದಕ್ಕೆ. ಬಿ ಆರ್ ಪಾಟೀಲ್ ಕನಮಡಿ ಅವ್ರಿಗೂ ಸೋ ಸೋಲಿಸ್ಲಕ್ಕ ಕಾರಣ ಇವನೇ. ಏನ್ರಿ ಈಗ ಸದ ಅಪ್ಪು ಪಟ್ಟಣ ಶೆಟ್ಟಿ ಫಸ್ಟ್ ಟೈಮ್ ನಿಂತರ ಬೀಳಿಸ್ಲಕ್ಕ ಕಾರಣ ಇವನೇ. ಸೆಕೆಂಡ್ ಟೈಮ್ ಬೀಳಿಸ್ಲಕ್ಕ ಅವ್ರ ಮನೆಯವ್ರಿಗೆ ನಿಂದ್ರಿಸಿದ್ರು, ಅದು ಆಗಲಿಲ್ಲ. ಹಾಂ, ಈಗ ಸದ ಮೂರನೇ ಜ ಬಾಗ್ವಾನ ಕಾಂಗ್ರೆಸ್ಸಿಗೆ ನಿಂತ್ರೆ ಅದಕ್ಕೆ ಇವರು ಜೆ ಡಿ ಎಸ್ಲಿಂದ ನಿಂತ ಕೇಸಿಂದ ಅವ್ನ ಕಡೆ ದುಡ್ಡು ತೊಗೊಂಡಾರ. ಎಷ್ಟು ದುಡ್ಡು ತೊಗೊಂಡಾರ ಹೇಳ, ಈಗ ಎಲ್ಲಿ ತೊಗೊಂಡಾರ ಹೇಳಿ, ಎಲ್ಲ ಲೆಕ್ಕ ಟೈಮ್ ಅಂತ ಎಲ್ಲ ಹೇಳ್ತೀನಿ ನಾ. ಹಾಂ, ಅವೆಲ್ಲ ಯಾಕೆ ಅಂದ್ರೆ ಇವರು ಅಗದಿ ಯಾರಿಗೆ ಹುಟ್ಟಿರಪ್ಪ ಅವಾಗ ಇವ್ರು ಯಾರಿಗೆ ಹುಟ್ಟಿದ್ರು? ಹಾಂ, ಕೇಳ ಪ್ರಶ್ನೆ ಬರ್ತದಲ್ಲ. ಅದಕ್ಕೆ ನಾನು ಹೇಳಬಾರ್ದು ಹೇಳಬಾರ್ದು ಅಂತಂದು ನಿಮ್ಮ ಫೋನ್ ಬರಾಕತ್ತಿದ್ದು ಗೊತ್ತಾಯ್ತು ನನಗೆ, ನೀವು ಏನೋ ಇದೇ ಕೇಳಕ್ಕೆ ಬರಾತಿರ್ತಂದು ನಾನು ಹೋಲಿ ಬಿಡು ಅಂತಂದೆ. ಮತ್ತೆ ಇನ್ನೂ ಈಗ ಜಸ್ಟ್ ಒಂದು ವಿಡಿಯೋ ನೋಡಿದೆ ನಾ, ಹಿಂಗೆ ಹಿಂಗೆ ಬತ್ತು ಮತ್ತು ಏನು ತಿಳ್ಕೊಬೇಕು ನಾ? ಹಾಂ, ಇಟ್ಟು ದಿವಸ ಕಾರ್ಯಕರ್ತರು ದುಡ್ದಾರ, ಕಾರ್ಯಕರ್ತರು ಒಂದು ದುಡ್ದಿದ್ದ ಕಾರ್ಯಕರ್ತರಿಗೆ ಬೆಲೆ ಇಲ್ಲ.